ನಮಗೂ ಬೇಸರ ಬಂದಿದೆ, ಆದ್ರೆ ಬೇರೆ ವಿಧಿ ಇಲ್ಲ. ಮುಖ್ಯಮಂತ್ರಿ ಬದಲಾವಣೆ, ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಈ ಚರ್ಚೆಗಳಿಗೆ ಈಗಲಾದ್ರೂ ಹೈಕಮಾಂಡ್ ಕೊನೆ ಹಾಡತ್ತೆ ಅಂತ ಪ್ರತಿ ಬಾರಿ ಅಂದ್ಕೊಂಡಾಗ್ಲೂ ಹೈಕಮಾಂಡ್ ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯಿಸ್ತಾ ಇಲ್ಲ. ನಡೀತಿರೋ ಚರ್ಚೆಗೂ ತನಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ರೀತಿಯ ನಿರ್ಲಿಪ್ತ ನೀತಿಯನ್ನ ಹೈಕಮಾಂಡ್ ಪ್ರದರ್ಶನ ಮಾಡ್ತಿದೆ. ಈ ವಾರ ಮತ್ತೆ ಡಿ ಕೆ ಶಿವಕುಮಾರ್ ಬಣದವರು ಪ್ರಶ್ನೆ ಎತ್ತಿ ಉತ್ತರವನ್ನ ಬಯಸಿದ್ರು. ಅಧಿಕಾರ ಹಸ್ತಾಂತರದ ಮಾತುಕತೆ ನಡೆದಿದೆಯೋ ಇಲ್ವೋ ಇದನ್ನ ಸ್ಪಷ್ಟಪಡಿಸಿ ಅನ್ನೋ ಒತ್ತಾಯವನ್ನ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನೋದು ನಮ್ಮ ಒತ್ತಾಯ, ಅವರದಕ್ಕೆ ಅರ್ಹರಿದ್ದಾರೆ ಮತ್ತು ಆ ರೀತಿಯ ಮಾತುಕತೆ ಸರ್ಕಾರ ರಚನೆಯ ಸಂದರ್ಭದಲ್ಲಿ ನಡೆದಿದೆ. ಹಾಗಾಗಿ ಈಗ ಸಾಮಾಜಿಕ ನ್ಯಾಯದ ಅನುಸಾರವಾಗಿ ಅವರಿಗೆ ಹುದ್ದೆಯನ್ನ ಬಿಟ್ಕೊಡಿ ಎನ್ನುವ ಆಗ್ರಹಗಳು ಡಿ ಕೆ ಶಿವಕುಮಾರ್ ಬಣದಿಂದ ಕೇಳಿಬಂದಿದೆ. ಈ ವಾರ ಕೂಡ ಇಕ್ಬಾಲ್ ಹುಸೇನ್, ಚನ್ನರಾಜ್ ಹಟ್ಟಿಹೊಳಿ, ಮಾಗಡಿ ಬಾಲಕೃಷ್ಣ, ಡಿ ಕೆ ಸುರೇಶ್ ಈ ಬಗ್ಗೆ ಮಾತಾಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯ ಬಣದವರು ಸಿಎಲ್ಪಿ ಸಭೆಯಲ್ಲಿ ನಮಗೆ ಅಧಿಕಾರ ಹಂಚಿಕೆ ಬಗ್ಗೆ ಮಾತಾಡಿಲ್ಲ, ಈಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರೆ, ಅಧಿಕಾರ ಹಸ್ತಾಂತರದ ಕುರಿತು ನಮಗೆ ಯಾವುದೇ ರೀತಿ ಮಾಹಿತಿಯನ್ನ ಇಲ್ಲಿವರೆಗೂ ಕೊಟ್ಟಿಲ್ಲ ಅಂತ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಆದರೆ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಪ್ರತಿ ಬಾರಿ ವಿವಾದವನ್ನ ಮೂಡಿಸೋಕೆ ಅಂತಾನೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಂತೆ ಅವರ ಮಾತುಗಳಿರತ್ತೆ. ಈ ಬಾರಿ ಕೂಡ ಅವರು ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಿಳಿಸೋ ಪ್ರಯತ್ನ ಫಲಿಸಿಲ್ಲ, ಹೈಕಮಾಂಡ್ ಇದನ್ನ ನೇರವಾಗಿ ಹೇಳಿಲ್ಲ, ಆದ್ರೆ ಐದು ವರ್ಷವೂ ಅವರೇ ಮುಂದುವರಿತಾರೆ ಅಂತ ಹೇಳಿಕೆ ಕೊಟ್ರು. ಇದಕ್ಕೆ ಡಿ ಕೆ ಶಿವಕುಮಾರ್ ಅವರು ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್, ಅವ್ರು ಹೇಳಿದ ಮೇಲೆ ಮುಗೀತು ಅಂತ ವ್ಯಂಗ್ಯವಾಗಿ ಪ್ರತಿಕ್ರಿಯೆ ಕೊಟ್ರು. ಸಿಎಂ ಸಿದ್ದರಾಮಯ್ಯನವರು ತಮ್ಮ ಪುತ್ರನ ಬಾಯಿಗೆ ಯಾಕೆ ಲಗಾಮ್ ಹಾಕ್ತಿಲ್ಲ ಅನ್ನೋದು ಪ್ರಶ್ನೆನೇ ಆಗಿದೆ. ಅನೇಕ ಇಲಾಖೆಯಲ್ಲಿ ಅವರ ಹಸ್ತಕ್ಷೇಪ ಇರೋ ಬಗ್ಗೆ ಆರೋಪಗಳು ಕೇಳಿ ಬಂದಿದೆ. ಪದೇ ಪದೇ ನಾಯಕತ್ವದ ಬಗ್ಗೆ ಮಾತನಾಡೋದಕ್ಕೆ ಅವ್ರಿಗೆ ಯಾವ ಅಧಿಕಾರ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೆ ಸಿದ್ದರಾಮಯ್ಯನವರು ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಮಾಧ್ಯಮಗಳಿಗೆ ಒಂದು ಹಂತದಲ್ಲಿ ಸಿಟ್ಟಿನಿಂದ ಪ್ರತಿಕ್ರಿಯಿಸಿದ್ರು. ಯಾಕೆ ಬೇರೆ ಸಮಸ್ಯೆಗಳೇ ಇಲ್ವಾ, ಪ್ರತಿ ಬಾರಿನೂ ಇದನ್ನೇ ಕೇಳ್ತೀರಲ್ಲ, ಯಾರಿದ್ರ ಬಗ್ಗೆ ಮಾತಾಡ್ತಾರೋ ಅವರನ್ನೇ ಕೇಳ್ಕೊಳ್ಳಿ ಹೋಗಿ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾನು ಮಾಡ್ತೀನಿ ಅಂತ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದನ್ನೇ ಹೇಳಿದ್ದಾರೆ. ಇದರಲ್ಲಿ ಮುಖ್ಯಮಂತ್ರಿಗಳು ಹೀಗೆ ಹೇಳೋದು ತಪ್ಪಲ್ಲ, ಡಿ ಸಿ ಎಂ ತಾವು ಸಿಎಂ ಆಗಬೇಕು ಅಂತ ಕೇಳೋದು ತಪ್ಪಲ್ಲ. ಈ ನಡುವೆ ಅವರವರ ಪರವಾದ ಶಾಸಕರುಗಳು, ಬೆಂಬಲಿಗರು ಯಾವುದನ್ನಾದ್ರೂ ಒಂದನ್ನ ಸ್ಪಷ್ಟಪಡಿಸಿ ಅಂತ ಹೈಕಮಾಂಡ್ ಅನ್ನ ಕೇಳೋದು ತಪ್ಪಲ್ಲ. ಯಾಕಂದ್ರೆ ಅವರೆಲ್ಲರೂ ಗೊಂದಲದಲ್ಲಿದ್ದಾರೆ ಮತ್ತು ಈ ಗೊಂದಲಕ್ಕೆ ಕಾರಣ ಆಗಿರೋದು ಹೈಕಮಾಂಡ್ ಮತ್ತು ಅದರ ನಿಲುವು. ಡಿಕೆ ಪರ ಕೇಳ್ತಿರುವ ನಾಯಕರ ಮಾತುಗಳು ಸರಿಯಾಗೇ ಇದೆ. ಅಧಿಕಾರ ಹಂಚಿಕೆ ಆಗಿದೆಯೋ ಇಲ್ವೋ ಇದಕ್ಕೆ ಒಂದು ಸ್ಪಷ್ಟ ಉತ್ತರವನ್ನ ಹೈಕಮಾಂಡ್ ನೀಡಬೇಕು. ಪೂರ್ಣ ಬಹುಮತದ ಸರ್ಕಾರ ಇದ್ದುಕೊಂಡು ಕೂಡ ಅತಂತ್ರ ಸ್ಥಿತಿ ರಾಜಕೀಯದಲ್ಲಿ ಇದ್ರೆ ಆಡಳಿತ ಯಂತ್ರ ಸರಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾಯಕರುಗಳು ಗೊಂದಲದಲ್ಲಿರುವಾಗ ಆ ವಿಚಾರವೇ ಚರ್ಚೆಯಲ್ಲಿರುತ್ತೆ ಹೊರತು ಅಭಿವೃದ್ಧಿ ಮತ್ತು ಆಡಳಿತ ಮುಖ್ಯ ಆಗೋದಿಲ್ಲ. ಈ ಕಾರಣಕ್ಕಾದ್ರೂ ಕನಿಷ್ಠ ಹೈಕಮಾಂಡ್ ಯಾವುದನ್ನ ಒಂದನ್ನಾದ್ರೂ ಸ್ಪಷ್ಟಪಡಿಸಬೇಕು. ಅಧಿಕಾರ ಹಂಚಿಕೆಯ ತೀರ್ಮಾನ ಆಗಿದೆಯಾ, ಮುಂದೇನು, ಮುಖ್ಯಮಂತ್ರಿಯಿಂದ ಹುದ್ದೆಯಿಂದ ಬದಲಾಯಿಸಲಾಗತ್ತಾ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಮುಂದಿನ ಬಾರಿ ಅಧಿಕಾರವನ್ನ ಕೊಡ್ತಾರಾ ಏನು ಅನ್ನೋದನ್ನ ಸ್ಪಷ್ಟಪಡಿಸಬೇಕು. ಆ ಮುಖಾಂತರ ಇರುವ ಗೊಂದಲಗಳಿಗೆ ತೆರೆ ಎಳಿಬೇಕು. ಅದನ್ನ ಬಿಟ್ಟು ಇದು ಲೋಕಲ್ ವಿಚಾರ, ನೀವೇ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ನೀವೇ ತೀರ್ಮಾನ ಮಾಡ್ಕೊಳ್ಳಿ ಅಂತ ಎಐಸಿಸಿ ಅಧ್ಯಕ್ಷರು ಹೇಳಿದ ರೀತಿ ಅಷ್ಟು ಸುಲಭವಾಗಿ ವಿಚಾರ ಇಲ್ಲ.
ಈ ಅಧಿಕಾರ ಹಸ್ತಾಂತರ ಮತ್ತು ಇದರ ಮಾತುಕತೆಯ ಒಂದು ಭಾಗವಾಗಿ ಹೈಕಮಾಂಡ್ ಕೂಡ ಇರೋದ್ರಿಂದ ಇದರ ಪೂರ್ಣ ಜವಾಬ್ದಾರಿ ಕೂಡ ಅದರದ್ದೇ ಆಗಿದೆ. ಅಧಿಕಾರವನ್ನ ಬಿಟ್ಕೊಡಿ ಅಂತನಾದ್ರೂ ಹೇಳಬೇಕು, ಇಲ್ಲ ಅಂತಂದ್ರೆ ಈಗ ಅಧಿಕಾರವನ್ನ ಬಿಟ್ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತನಾದ್ರೂ ಹೇಳಬೇಕು. ಯಾವುದನ್ನಾದ್ರೂ ಒಂದನ್ನ ಹೇಳಲೇಬೇಕಿದೆ. ರಾಷ್ಟ್ರಮಟ್ಟದಲ್ಲಿ ಈ ಬಾರಿಯ ಸಂಸತ್ ಅಧಿವೇಶನ ಅನೇಕ ವಿಲಕ್ಷಣ ಘಟನೆಗಳಿಗೆ ಸಾಕ್ಷಿಯಾಗಿದೆ. ರಾಷ್ಟ್ರಪತಿಗಳ ಭಾಷಣದ ಕುರಿತು ನಡೆಯುವ ಚರ್ಚೆಯ ಸಂದರ್ಭದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾಜಿ ನಿವೃತ್ತ ಸೇನಾಧಿಕಾರಿ ಎಂಎಂ ನರವಣೆ ಅವರ ಪುಸ್ತಕವನ್ನು ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಆರಂಭವಾದ ವಿವಾದ ಈ ವಾರ ಅತಿರೇಕದ ಮಟ್ಟವನ್ನು ತಲುಪಿದೆ. ಅಲ್ಲಿ ನಡೀತಿರೋದು ಸದನದ ಕಲಾಪನ ಅಥವಾ ರಾಜಕೀಯ ಜಿದ್ದಾಜಿದ್ದಿನ ಅನ್ನೋ ರೀತಿಯಲ್ಲಿ ಅಲ್ಲಿನ ಘಟನಾವಳಿಗಳಿವೆ. ಇದು ಪ್ರಜಾಪ್ರಭುತ್ವವನ್ನೇ ಅಣಕಿಸುವ ರೀತಿಯಲ್ಲಿವೆ. ರಾಹುಲ್ ಗಾಂಧಿ ಅವರು ಬಜೆಟ್ ಕುರಿತು ಮಾತಾಡುವ ಸಂದರ್ಭದಲ್ಲಿ ಆಡಳಿತ ಪಕ್ಷವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡು, ನೀವು ಭಾರತವನ್ನೇ ಮಾರಿದ್ದೀರಿ, ನಿಮ್ಗೆ ನಾಚಿಕೆ ಆಗ್ತಾ ಅಲ್ವಾ, ನೀವು ಭಾರತ ಮಾತೆಯನ್ನೇ ಮಾರಿದ್ದೀರಿ ಅಂತ ವಾಗ್ದಾಳಿ ನಡೆಸಿದ್ರು. ಮುಖ್ಯವಾಗಿ ಭಾರತ ಮತ್ತು ಅಮೆರಿಕ ಸುಂಕ ಒಪ್ಪಂದ ಮತ್ತು ವ್ಯಾಪಾರ ಒಪ್ಪಂದ ಹಾಗೇನೆ ಎಪ್ಸ್ಟೀನ್ ಫೈಲ್ಸ್ ಕುರಿತಾಗಿ ಅವರ ಈ ಮಾತುಗಳಿದ್ವು. ಭಾರತದ ರೈತರ ಹಿತಾಸಕ್ತಿಯನ್ನ ಬಲಿಕೊಟ್ಟು ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಮತ್ತು ಭಾರತದ ಪ್ರಧಾನಿ ಯಾವ ದೇಶದಿಂದ ತೈಲವನ್ನ ಖರೀದಿ ಮಾಡಬೇಕು ಅನ್ನೋದನ್ನ ತೀರ್ಮಾನ ಅಮೆರಿಕ ಅಧ್ಯಕ್ಷರು ಮಾಡ್ತಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇದರ ಜೊತೆ ಈ ದೇಶದ ಪ್ರಧಾನಿ ನೀಡಬೇಕಾದ ಎಚ್ಚರಿಕೆ ಸಂದೇಶವನ್ನ ಈ ದೇಶದ ವಿಪಕ್ಷ ನಾಯಕ ಸಂಸತ್ತಿನ ಒಳಗೆ ನಿಂತು ನೀಡಿದ್ದಾರೆ. ಅದು ನೇರವಾಗಿ ಟ್ರಂಪ್ಗೆ. ನಿಮಗೆ ನಮ್ಮ ದೇಶದ ಡೇಟಾ ಬೇಕು, ನಮ್ಮ ಜೊತೆ ವ್ಯಾಪಾರ ಒಪ್ಪಂದವನ್ನ ಮಾಡೋದು ನಿಮಗ್ ಬೇಕು, ನೀವು ಹಾಗೆ ಮಾಡ್ಬೇಕಿದ್ರೆ ನಮ್ಮನ್ನ ಸಮಾನರಂತೆ ಕಾಣಿ, ನಮ್ಮನ್ನ ಗುಲಾಮರಂತೆ ಕಾಣಬೇಡಿ ಅಂತ ಅವರು ಎಚ್ಚರಿಕೆ ಸಂದೇಶವನ್ನ ಅಮೆರಿಕ ಅಧ್ಯಕ್ಷರಿಗೆ ರವಾನೆ ಮಾಡಿದ್ದಾರೆ.